Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಗೋರಿಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೂಪರಾಗಿರುತ್ತೆ. ದೋಸೆ, ಚಪಾತಿ, ಅಕ್ಕಿ ರೊಟ್ಟಿಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಟೇಸ್ಟ್ ಮಾಡಬೇಕು. ನೋಡಿ, ಇದು ಗೋರಿಕಾಯಿ. ಇದನ್ನು ತೊಳೆದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಅದನ್ನು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ಈ ಗೋರಿಕಾಯಿನ ಪೀಸ್ ಮಾಡಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಆ ಗ್ರೀನ್ ಕಲರ್ ಇದೆ ನೋಡಿ, ಈಗ ಅದೊಂದು ಲೈಟ್ ಕಲರ್ ಆಗುತ್ತೆ, ಚೆನ್ನಾಗಿ ಬಾಡಲಿ. ಅಷ್ಟರಲ್ಲಿ ನಾವು ಇನ್ನೊಂದು ಸ್ಟವಲ್ಲಿ ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ ಹಾಕಬೇಕು. ಒಂದು ಕಾಲು ಚಮಚ ಕರಿಮೆಣಸು ಹಾಕಿದ್ದೀನಿ. ಇದು ಮೂರನ್ನು ಒಂದು ಒಳ್ಳೆ ಕಲರ್ ಬರೋ ತನಕ ನೋಡಿ, ಈ ಥರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ತೆಂಗಿನ ತುರಿ, ಮತ್ತು 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನಾವು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ತೆಂಗಿನಕಾಯಿ, ಕರಿಮೆಣಸು, ಅಚ್ಕಾರದ ಪುಡಿ ಜೊತೆಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ನೈಸ್ ಆಗಬಾರ್ದು, ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ನಾವು ಕುಕ್ಕರ್ಲಿ ಇಟ್ಟಂಥ ಈ ಗೋರಿಕಾಯಿ ಏನಾಗಿದೆ ನೋಡೋಣ. ನೋಡಿ, ಚೆನ್ನಾಗಿ ಬಾಡಿದೆ, ಅದು ಕಲರೆಲ್ಲ ಚೇಂಜ್ ಆಗಿದೆ ನೋಡಿ. ಅದನ್ನು ಒಂದು ಪಾತ್ರೆಗೆ ಸಪ್ರೇಟ್ ತೆಗೆದಿಟ್ಬಿಟ್ಟು ಅದರಲ್ಲೇ ಸ್ವಲ್ಪ ಎಣ್ಣೆ ಇರುತ್ತೆ, ಇಲ್ಲದೆ ಹೋದರೆ ಮಾತ್ರ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಅದರಲ್ಲಿ ಈಗ ಒಗ್ಗರಣೆ ಮಾಡೋಣ. ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಕುಕ್ಕರ್ಲಿ ಮಾಡೋದ್ರಿಂದ ಏನು ಅಂದರೆ ಭಾಳ ಬೇಗ ಆಗುತ್ತೆ. ಡ್ಯೂಟಿಗೆ ಹೋಗೋರಿಗೆಲ್ಲ ಭಾಳ ಅನುಕೂಲ ಇದು. ಈ ಗೊಜ್ಜು ಬೇಗ ಆಗುತ್ತೆ. ಈ ಕಡೆ ಇದು ಮಾಡೋ ಅಷ್ಟರಲ್ಲೇ ನೆಕ್ಸ್ಟ್ ಚಪಾತಿನ ದೋಸೆ ಎಲ್ಲ ಮಾಡ್ಕೊಳ್ಬೋದು ನಾವು. ನೋಡಿ, ಈ ಥರ ಒಗ್ಗರಣೆ ಆಗಲಿ. ಇದಾಗುವಾಗ ಇಂಗು ಹಾಕಬೇಕು. ಇದಕ್ಕೆ ಸ್ವಲ್ಪ ಇಂಗು ಜಾಸ್ತಿ ಹಾಕಬೇಕು, ಅದ್ರ ಫ್ಲೇವರೇ ಬರಬೇಕು ಆ ಗೊಜ್ಜಿಗೆ. ಆಮೇಲೆ ಅದು ಇಷ್ಟು ಚೆನ್ನಾಗಿ ಒಂಚೂರು ಬಾಡಿದ ಮೇಲೆ ನಾವು ರುಬ್ಬಿದ್ವಲ್ಲ, ಅದನ್ನು ಮಿಕ್ಸಿಯಲ್ಲಿ ರುಬ್ಬಿದಂಥ ಇದು ಖಾರನ ಹಾಕಬೇಕು. ಹಾಕ್ಬಿಟ್ಟು ಅದು ಒಂಚೂರು ಹಸಿ ವಾಸನೆ ಹೋಗಲಿ, ಒಂದೆರಡು ಸಲ ಕುಕ್ಕರಲ್ಲಿ ಆಚೆ ಈಚೆ ಮಾಡಿ. ಅದಾದ ಮೇಲೆ ಆ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಹಾಕಬೇಕು. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಮಾತ್ರ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಸಲ ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಅದಾದಮೇಲೆ ನೋಡಿ, ಇದು ಮಿಕ್ಸಿ ಜಾರ್ ತೊಳೆದಂಥ ನೀರನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗೋರಿಕಾಯಿನ ನಾವು ಎಣ್ಣೆಯಲ್ಲಿ ಬಾಡಿಸಿಟ್ಟಿರ್ತೀವಲ್ಲ ಗೋರಿಕಾಯಿ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ನೋಡಿ, ಹಾಕ್ತಾಯಿದ್ದೀನಿ.
ಹಾಕಾದ್ಮೇಲೆ ಆ ಕುಕ್ಕರ್ದು ಲಿಡ್ಡನ್ನ ಮುಚ್ಚಿಬಿಟ್ಟು ಫುಲ್ ಫ್ಲೇಮಲ್ಲಿ ಇಡಬೇಕು. ಇಟ್ಬಿಟ್ಟು 2 ವಿಷಿಲ್ ಸಾಕು. ಫುಲ್ ಫ್ಲೇಮಲ್ಲಿ 2 ವಿಷಿಲ್ ಹಾಕಿ ಆಮೇಲೆ ಅದನ್ನು ಕುಕ್ಕರ್ನ ಓಪನ್ ಮಾಡಿ. ಈಗ 2 ವಿಷಿಲ್ ಆಯಿತು ನೋಡಿ, ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಗೊಜ್ಜು, ಸೂಪರಾಗಿ ತಿಕ್ ಗ್ರೇವಿ ಆಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ದೋಸೆಗೆಲ್ಲ ಸೂಪರಾಗಿರುತ್ತೆ. ಲಂಚ್ ಬಾಕ್ಸಿಗೆ ನೀವು ಬೇಕಾ ತೊಗೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ಮಾಡಿಬಿಟ್ಟು ಅದರ ಟೇಸ್ಟ್ ಹೆಂಗಿದೆ ಅಂತ ನನಗೆ ಹೇಳಬೇಕು. ನಿಮಗೆ ಖುಷಿ ಆದರೆ ಲೈಕ್ ಕೊಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.